ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 38ನೆಯ ಪದ್ಯ. ಆ ಪದ್ಯ ಹೀಗಿದೆ. ಮದಗಜ ಬೃಂಹಿತ ಧ್ವನಿ ತುರಂಗ ಮಹೇಶಿತ ಘೋಷ ಮಾದ ಮುರ್ಮೊದಲೇ ಪಯೋಧಿ ಮಂಥನ ಮಹಾರವಂ ಗೆಲೆ ತಳ್ತ ಬಣ್ಣ ಬಣ್ಣದ ಗುಡಿ ತೊಂಬೆ ಗೊಂಚಲೆಲೆ ಇಕ್ಕಿದ ಕಾವಣ ಮೆಲ್ಲಿಯುಂ ಪೊದಳ್ತೊದವಿರೆ ಕಣ್ಗೆ ಕಂಡುವ ಖಿಳಾವನಿ ಪಾಳರ ಬಿಟ್ಟ ಬಿಡುಗಳ್. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಮದಗಜ ಬೃಂಹಿತ ಧ್ವನಿ ತುರಂಗ ಮಹೇಶಿತ ಘೋಷಂ ಆದಂ ಒರುಮೊದಲೇ ಪಯೋಧಿ ಮಂಥನ ಮಹಾರವಂ ಗೆಲೆ ತಳ್ತ ಬಣ್ಣ ಬಣ್ಣದ ಗುಡಿ ತೊಂಬೆ ಗೊಂಚಲೆಲೆ ಇಕ್ಕಿದ ಕಾವಣಂ ಎಲ್ಲಿಯೂ ಪೊದಳ್ದುದವಿರೆ ಕಣ್ಗೆ ಕಂಡುವು ಅಖಿಲ ಅವನಿಪಾಳರ ಬಿಟ್ಟ ಬೀಡುಗಳು. ಅಂದರೆ ಪಾಂಡವರು ಛತ್ರವತಿ ನಗರದ ಕಡೆಗೆ ಬರ್ತಾ ಇದ್ದಾಗ ಅಲ್ಲಿ ಈಗಾಗಲೇ ಸ್ವಯಂವರಕ್ಕಾಗಿ ರಾಜಾಧಿರಾಜರೆಲ್ಲ ಬಂದು ಸೇರಿದರು. ಆ ಸೇರಿದ ಕಾರಣಕ್ಕಾಗಿ ಅವರ ವೈಭವ ಹೇಗೆ ಕಾಣುತ್ತಾ ಇತ್ತು ದೂರದಿಂದ ಎನ್ನುವುದನ್ನು Pampa ಇಲ್ಲಿ ವರ್ಣಿಸ್ತಾನೆ. ಮದಗಜ ಬೃಂಹಿತ ಧ್ವನಿ, ಮದಗಜಗಳು ಗೀಳಿಡುವ, ಬೃಂಹಿತ ಅಂದರೆ ಗೀಳಿಡುವಂತಹ ಧ್ವನಿ, ತುರಂಗ ಮಹೇಶಿತ ಘೋಷಂ, ಕುದುರೆಗಳ ಕೆನೆದಾಡುವ ಶಬ್ದ, ಆದಂ ವಿಶೇಷವಾಗಿರಲು ಒರುಮೊದಲೇ ಅದು ಒಟ್ಟಿಗೆ ಸೇರಿ, ಅಂದರೆ ಆನೆಯ ಗೀಳಿಡುವ ಶಬ್ದ ಮತ್ತು ಕುದುರೆಗಳ ಕೆನೆದಾಡುವ ಶಬ್ದ ಇದು ಒಟ್ಟಾಗಿ ಸೇರಿ ಒರ್ಮೊದಲೆ ಪಯೋಧಿ ಮಂಥನ ಮಹಾರಮಂ ಗೆಲೆ, ಸಮುದ್ರ ಮಥನ ನಡೆಯುವಾಗ ಕೇಳಿ ಬಂದಂತಹ ಶಬ್ದದ ಹಾಗೆ ಅದನ್ನು ಮೀರಿಸಿ ಕೇಳಿ ಬರುತ್ತಿರಲು ತಳ್ತ ಬಣ್ಣ ಬಣ್ಣದ ಗುಡಿ ತೊಂಬೆ ಗೊಂಚಲು, ಇದರ ಜೊತೆಗೆ ಸೇರಿಕೊಂಡಂತಹ ಬಣ್ಣ ಬಣ್ಣದ ಗುಡಿ ಧ್ವಜ, ತೊಂಬೆ ಕುಚ್ಚು, ಗೊಂಚಲೆಲೆ ಇಕ್ಕಿದ ಕಾವಣ, ಎಲೆ ಇಕ್ಕಿದ ಕಾವಣ, ಕಾವಣ ಅಂದರೆ ಚಪ್ಪರ, ಚಪ್ಪರ, ಗೊಂಚಲು ಗೊಂಚಲಾಗಿ ಎಲೆಯಿಂದ ಮಾಡಿದಂತಹ ಚಪ್ಪರ, ಎಲ್ಲಿಯೂ ಪೊದಳದು ಒದವಿದೆ. ಇವೆಲ್ಲವೂ ಕೂಡ ಎಲ್ಲ ಕಡೆಗೆ ಅವು ಒಟ್ಟಾಗಿ ಕಂಡುಬರುತ್ತಿರಲು ಕಣ್ಗೆ ಕಂಡವ ಖಿಳಾವಣಿ ಪಾಳರ ಬಿಟ್ಟ ಬೀಡುಗಳು, ರಾಜಾದಿರಾಜರೆಲ್ಲ ಬೀಡು ಬಿಟ್ಟ ಜಾಗ ಹೀಗೆ ತುಂಬ ಸಂತೋಷವಾಗಿ ಈ ಪಾಂಡವರ ಕಣ್ಣಿಗೆ ಕಂಡುಬಂದವು.